ಮಾದಿಗ ಮಹಾಸಭಾದ ಮುಖಂಡರಿಂದ ಚಿಕ್ಕಪ್ಪನಹಳ್ಳಿಗೆ ಭೇಟಿ. Challakere ಕ್ಷೇತ್ರದ ಚಿಕ್ಕಪ್ಪನಹಳ್ಳಿ ಗ್ರಾಮದಲ್ಲಿ ಹೊಸ ವರ್ಷದ ತಡರಾತ್ರಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಸುಟ್ಟ ಘಟನೆ ನಡೆದಿತ್ತು. ಈ ಹಿನ್ನೆಲೆಯಲ್ಲಿ ಶುಕ್ರವಾರ ಚಿಕ್ಕಪ್ಪನಹಳ್ಳಿಗೆ ಮಾದಿಗ ಮಹಾಸಭಾದ ರಾಜ್ಯಾಧ್ಯಕ್ಷ ಹನುಮಂತಪ್ಪ ದುರ್ಗಾ ಹಾಗೂ ಮುಖಂಡರು ಭೇಟಿ ನೀಡಿ ಘಟನೆ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡರು. ನಂತರ ಮಾದಿಗ ಸಮುದಾಯದ ಕುಟುಂಬಗಳ ಬಗ್ಗೆ ಹಾಗೂ ಸಂಘಟನೆ ಕಾರ್ಯಕರ್ತರ ಜೊತೆ ಮಾತುಕತೆ ನಡೆಸಿ ಮುಂದಿನ ಹೋರಾಟದ ಬಗ್ಗೆ ಚರ್ಚಿಸಿ ಅಂಬೇಡ್ಕರ್ಗೆ ಜೈಕಾರ ಹಾಕಿದ್ದಾರೆ.
ನಮಗೆ ಯಾರು ಯಾವುದೇ ತಿರುಪತಿ ತಿಮ್ಮಪ್ಪ ಇರ್ಬೋದು, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಇರ್ಬೋದು, ಮಾರಮ್ಮ, ಕೊಲ್ಲಾರಮ್ಮ, ಬರಿಗೇರಮ್ಮ, ದುರ್ಗಮ್ಮ, ಚೌಡಮ್ಮ, ಇವ್ರು ಯಾರೇ ಇರ್ಬೋದು, ಇವರೆಲ್ಲರಿಗಿಂತ ಮಹಾನ್ ಶಕ್ತಿ ಅಂತ ಹೇಳಿದ್ರೆ ನಮಗೆ ಅಂಬೇಡ್ಕರ್. ಅಂಬೇಡ್ಕರ್ ಇಲ್ಲದೆ ಇದ್ದಿದ್ರೆ ನಾವ್ ಯಾರು ಕೂಡ ಇಲ್ಲಿ ಈ ಪರಿಸ್ಥಿತಿಯಲ್ಲಿ ಈ ರೀತಿ ಕುತ್ಕೊಳಕ್ ಆಗ್ತಾ ಇರ್ಲಿಲ್ಲ ಏನಿಲ್ಲ. ನಾವ್ಯಾರು ಕೂಡ ನಾವು ಈ ಮಟ್ಟಕ್ಕೆ ಕುತ್ಕೊಂಡು ನಾವ್ಯಾರು ಕೂಡ ಮಾತಾಡೋದಕ್ಕೆ ಶಕ್ತಿ ಇರ್ಲಿಲ್ಲ ನಮಗೆ, ಗೊತ್ತಾಯ್ತಾ? ಇವತ್ತು ಅಂಬೇಡ್ಕರ್ಗೆ ಆಗಿರ್ತಕ್ಕಂಥ ಅವಮಾನ ಏನಿದೆ, ಅವರು ಅಂಬೇಡ್ಕರ್ನ ಭಾವಚಿತ್ರವನ್ನು ಸುಟ್ಟಾಕಿರ್ತಕ್ಕಂಥದ್ದು ಏನಿದೆ, ಅದು ನಮ್ಮ ದೇವರನ್ನ ಸುಟ್ಟಾಕಿದಂಗೆ ಅದು. ಏನ್ ಹೇಳಿ? ನಾವು ಅದಕ್ಕೆ ನೋಡ್ರಿ, ಯಾರೋ ನಾಲ್ಕು ಜನ ಕಿಡಿಗೇಡಿಗಳು ಇದನ್ನ ಕೃತ್ಯ ಮಾಡಿರ್ಬೋದು. ಇದನ್ನ ಇಡೀ ಜಿಲ್ಲೆ, ಇಡೀ ರಾಜ್ಯಕ್ಕೆ ಕೂಡ ಇದು ಒಂದು ದೊಡ್ಡ ಸುದ್ದಿ ಆಗುತ್ತೆ. ಇದು ಇದು ಅವ್ರೇನು ನಾಲ್ಕು ಜನ ಇದ್ದಾರೆ, ಆ ನಾಲ್ಕು ಜನ ಏನಿದ್ದಾರೆ, ಒಂದ್ ನಿಮಿಷ
ಆಗ್ಬೇಕು. ಸಮಾಧಾನ ಮಾಡ್ರಿ, ಹೇಳ್ತಾರೆ, ಅಲ್ಲಿನೇ ಸಮಾಧಾನ ಮಾಡ್ರಿ.
ಇದು ನಮ್ಮ ದೇವರಿಗೆ ಸುಟ್ಟಾಕಿರ್ತಕ್ಕಂಥದ್ದು ಇದು. ಹಾಗಾಗಿ ನಾವು ಇದನ್ನ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳೇನಿರ್ಬೋದು, ಯಾವುದೇ ತಾಲೂಕಿರ್ಬೋದು, ಯಾವುದೇ ಜಿಲ್ಲೆ ಇರ್ಬೋದು, ಅಲ್ಲಿ ಇಂತಹ ಘಟನೆಗೆ ಎಲ್ಲೂ ಕೂಡ ಅವಕಾಶ ಆಗ್ಬಾರ್ದು. ಈ ಹಿಂದೆ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಮಾತಾಡ್ದ ಅಂತಂತ ಹೇಳಿ ಇಡೀ ದೇಶದಾದ್ಯಂತಲೂ ಇವತ್ತು ಹತ್ಕೊಂಡು ಉರಿತೈತೆ, ಬೆಂಕಿ ಹತ್ಕೊಂಡು ಉರಿತೈತೆ. ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಒಂದೇ ಒಂದು ಮಾತಾಡ್ದಂತ ಕಾರಣಕ್ಕೆ ಇವತ್ತು ಈ ಗ್ರಾಮದಲ್ಲಿ ಅಂಬೇಡ್ಕರ್ನ ಭಾವಚಿತ್ರ ಸುಟ್ಟಾಕಿದಾರಂದ್ರೆ ನಮ್ಮನ್ನ ಸುಟ್ಟಾಕಿದಂಗೆ ಅದು. ನಮ್ಮ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ.